ನಮಸ್ಕಾರ ಗೆಳೆಯರೇ, ರಾಮಾಯಣ ಮಹಾಕಾವ್ಯವನ್ನು ಓದದಿದ್ದರೂ ಕಥೆಯನ್ನು ತಿಳಿದವರು ಇದ್ದಾರೆ. ಭಾರತೀಯರು ರಾಮಾಯಣವನ್ನು ತಿಳಿದುಕೊಳ್ಳದೇ ಇರುವುದು ಅಪರೂಪ ಎಂದು ಹೇಳಲೇಬೇಕು. ಧರ್ಮದ ಸೂಕ್ಷ್ಮತೆಗಳು ಎಲ್ಲರಿಗೂ ತಿಳಿದಿರುವುದಿಲ್ಲ, ಅವು ಸಂಕೀರ್ಣವಾಗಿವೆ, ಆದ್ದರಿಂದ ನಮಗೆ ತಿಳಿದಿಲ್ಲ. ಆದರೆ ಸೀತಾ ಮತ್ತು ರಾಮನ ಕಥೆ ಎಲ್ಲರಿಗೂ ತಿಳಿದಿದೆ. ರಾಮನ ಅವತಾರದ ನಂತರ ಅಯೋಧ್ಯೆಯನ್ನು ಯಾರು ಆಳಿದರು? ಸೀತಾ ಮತ್ತು ರಾಮನ ಮಕ್ಕಳು ಮತ್ತು ಲವಕುಶನ ಮಕ್ಕಳು ರಾಜ್ಯವನ್ನು ಆಳಿದರಾ? ಸೂರ್ಯನ ವಂಶಸ್ಥರಾದ ರಾಮನ ವಂಶಸ್ಥರು ಏನು ಮಾಡಿದರು? ಪರಂಪರೆ ಮುಂದುವರೆದಿದೆಯೋ ಇಲ್ಲವೋ? ಈ ಪ್ರಶ್ನೆಗಳಿಗೆ ಉತ್ತರ ಕೆಲವರಿಗೆ ಮಾತ್ರ ತಿಳಿದಿದೆ. ರಾಮಾಯಣದ ವಿವರಗಳು ಕೆಲವರಿಗೆ ಮಾತ್ರ ತಿಳಿದಿವೆ. ಈ ವಿಡಿಯೋದಲ್ಲಿ ರಾಮನ ಅವತಾರದ ನಂತರ ಘಟನೆಗಳು ಬಗ್ಗೆ ಕೆಲವು ಮುಖ್ಯಾಂಶಗಳನ್ನು ಕಲಿಯೋಣ. ರಾಮ ಮತ್ತು ರಾವಣರ ನಡುವಿನ ಯುದ್ಧದ ನಂತರ ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಮತ್ತು ಕುಟುಂಬದ ಉಳಿದವರು ಅಯೋಧ್ಯೆಗೆ ಮರಳಿದರು. ಆದರೆ ಜನರ ಮಾತು ಕೇಳಿ ರಾಮ ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ಹೋದರು. ಅವಳು ವಾಲ್ಮೀಕಿಯ ಆಶ್ರಮವನ್ನು ತಲುಪಿದಳು. ಅಲ್ಲಿ ಸೀತೆ ಮತ್ತು ರಾಮನ ಮಕ್ಕಳಾದ ಲವಕುಶರು ಜನಿಸಿದರು. ಅಲ್ಲಿಯೇ ಬೆಳೆದು ವಿದ್ಯಾಬುದ್ಧಿ ಕಲಿತರು. ಜನರಿಗಾಗಿ ಇಷ್ಟೆಲ್ಲ ಮಾಡಿದ ರಾಮನ ಹೃದಯದಲ್ಲಿ ಸೀತೆ ಮಾತ್ರ ಇದ್ದಳು ಮತ್ತು ಅವನು ಮತ್ತೊಂದು ಮದುವೆಯ ಬಗ್ಗೆ ಯೋಚಿಸಲೂ ಇಲ್ಲ. ಸರಿ, ಹಾಗಾದರೆ ರಾಮ ರಾಜ್ಯವನ್ನು ತೊರೆದ ನಂತರ ರಾಜ್ಯವನ್ನು ಯಾರು ನಿರ್ವಹಿಸಿದರು ಎಂಬುದು ನಮ್ಮ ಸಂದೇಹ. ರಾಮ ರಾಜ್ಯವನ್ನು ತೊರೆದ ನಂತರ ಕುಶ ಅಯೋಧ್ಯೆಗೆ ಬಂದನು. ಅವನು ಕುಮುದಾವತಿ ಎಂಬ ಯುವತಿಯನ್ನು ಮದುವೆಯಾದನು. ಅವರಿಗೆ ಅದಿತಿ ಎಂಬ ಮಗನಿದ್ದನು. ಅದಿತಿಗೆ ನಿಷಾದು ಎಂಬ ಮಗನಿದ್ದನು. ನಿಷಾದುವಿಗೆ ನರ ಎಂಬ ಮಗನಿದ್ದನು ಮತ್ತು ನರನಿಗೆ ನವು ಎಂಬ ಮಗನಿದ್ದನು. ಅವನು ರಾಜ್ಯವನ್ನು ಆಳುತ್ತಿದ್ದನು. ಅವನಿಗೆ ಕೆಲವು ತಲೆಮಾರುಗಳ ನಂತರ ಬೃಹತ್ಬಲ ಜನಿಸಿದನು. ದಂತಕಥೆಗಳ ಪ್ರಕಾರ ಅವನು ರಾಮನ ಮಗನಾದ ಕುಶನ ನಂತರ 50ನೇ ತಲೆಮಾರಿನವನು. ಬೃಹತ್ಬಲ ಮಹಾಭಾರತದ ಕಾಲಕ್ಕೆ ಸೇರಿದವನು. ಶ್ರೀರಾಮನ ವಂಶಸ್ಥನಾದ ಈತ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕೌರವರ ಪಕ್ಷದಲ್ಲಿ ಹೋರಾಡಿದನು. ಕುರುಕ್ಷೇತ್ರದಲ್ಲಿ ಚಕ್ರಯುದ್ಧದ ಸಮಯದಲ್ಲಿ ಅಭಿಮನ್ಯು ಬೃಹತ್ಬಲನ ವಿರುದ್ಧ ಹೋರಾಡಿದನೆಂದು ಮಹಾಭಾರತ ಹೇಳುತ್ತದೆ. ಭೀಕರ ಯುದ್ಧದ ನಂತರ ಅಭಿಮನ್ಯುವಿನ ಬಾಣದ ಹೊಡೆತದಿಂದ ಬೃಹತ್ಬಲ ಮರಣ ಹೊಂದಿದನು. ಶ್ರೀರಾಮನ ಸಹೋದರರಾದ ಲಕ್ಷ್ಮಣ ಮತ್ತು ಶತ್ರುಘ್ನರ ಸಹ ಇಬ್ಬರು ಗಂಡು ಮಕ್ಕಳನ್ನು ಕಳೆದುಕೊಂಡರು. ಭರತನ ಪುತ್ರರಾದ ತಕ್ಷ, ಪುಷ್ಕರ, ಲಕ್ಷ್ಮಣ, ಚಿತ್ರಾಂಗದ, ಚಂದ್ರಕೇತ, ಶತ್ರುಘ್ನ, ಸುಭ ಮತ್ತು ಸುರ ಸೇನಾನ ಮಕ್ಕಳಾದ ಇವರು ಸೂರ್ಯಸೇನ ನಗರವಾದ ಮಥುರಾ ನಗರದ ಹಿಂದಿನ ಹೆಸರಾಗಿದ್ದರು ಎಂಬ ಕಥೆ ಇದೆ. ಮಹಾಕವಿ ಕಾಳಿದಾಸ ಬರೆದ ರಘುವಂಶದಲ್ಲಿ ಭಗವಾನ್ ರಾಮನು ಶರಾವತಿ ರಾಜ್ಯವನ್ನು ತನ್ನ ಮಗ ಲವನಿಗೆ ಮತ್ತು ಕುಶಾವಲಿ ರಾಜ್ಯವನ್ನು ಕುಶನಿಗೆ ಕೊಟ್ಟನು. ಶರಾವತಿ ರಾಜ್ಯವನ್ನು ಉತ್ತರ ಭಾರತವೆಂದು, ಕುಶಾವಲಿಯನ್ನು ದಕ್ಷಿಣ ಭಾರತವೆಂದು ಪರಿಗಣಿಸಲಾಗುತ್ತಿತ್ತು. ಈ ರಘುವಂಶ ಪಠ್ಯದಲ್ಲಿ ಕುಶನು ಅಯೋಧ್ಯೆಗೆ ಹೋಗಬೇಕಾದಾಗಲೆಲ್ಲ ವಿಂಧ್ಯಾಚಲ ಪರ್ವತ ಶ್ರೇಣಿಯನ್ನು ದಾಟುತ್ತಿದ್ದನೆಂದು ಹೇಳಲಾಗಿದೆ. ಕುಶ ದಕ್ಷಿಣ ಭಾರತವನ್ನು ಆಳುತ್ತಿದ್ದ ಎಂದು ತಿಳಿದುಬಂದಿದೆ. ಪಶುವಿನ ರಾಜ್ಯ ದಕ್ಷಿಣ ಕೋಸಲವಾಗಿತ್ತು ಎಂದು ತಿಳಿದುಬಂದಿದೆ. ಇದರ ರಾಜಧಾನಿ ಕುಶಾವಲಿ ನಗರವು ಪ್ರಸ್ತುತ ಬಿಲಾಸ್ಪುರ ಜಿಲ್ಲೆಯಲ್ಲಿದೆ. ರಾಮನ ತಾಯಿ ಕೌಶಲ್ಯದೇವಿಯ ಜನ್ಮಸ್ಥಳವು ಕೌಶಲವಾಗಿತ್ತು.
ಐತಿಹಾಸಿಕ ಘಟನೆಗಳ ಪ್ರಕಾರ ಲವ ಲವಪುರಿ ನಗರವನ್ನು ನಿರ್ಮಿಸಿದನು. ಆಗ ಅದನ್ನು ಲೋಹಾಪುರಿ ಎಂದು ಕರೆಯಲಾಗುತ್ತಿತ್ತು. ಆ ಸ್ಥಳವು ಈಗ ಪಾಕಿಸ್ತಾನದಲ್ಲಿರುವ ಲಾಹೋರ್ ನಗರವಾಗಿದೆ. ಅಲ್ಲಿನ ಕೋಟೆಯಲ್ಲಿ ಲವನಿಗಾಗಿ ಒಂದು ದೇವಾಲಯವನ್ನು ಸಹ ನಿರ್ಮಿಸಲಾಯಿತು. ಆಗ್ನೇಯ ಏಷ್ಯಾದ ಲಾವೋಸ್ ದೇಶದಲ್ಲಿರುವ ಲೋಹಾಪುರಿಯ ಎರಡು ದೇವಾಲಯಗಳನ್ನು ರಾಮನ ಮಗ ಲವ ನಿರ್ಮಿಸಿದನೆಂದು ಹೇಳಲಾಗುತ್ತದೆ ಮತ್ತು ನಂತರ ಗುಜರಾತ್ಗೆ ಸ್ಥಳಾಂತರಿಸಲಾಯಿತು. ಅವರು ಹೋಗಿ ಮೇವಾ ಜನಾಂಗದವರ ನಡುವೆ ನೆಲೆಸಿದರು. ಅವರು ಸಿನ್ಸೋಡಿಯಾ ರಾಜವಂಶದ ಸ್ಥಾಪಕರು ಎಂದು ಹೇಳಲಾಗುತ್ತದೆ. ಮೇವಾ ರಾಜಮನೆತನದ ಸಂಕೇತವು ಸೂರ್ಯ ಮತ್ತು ಮೇವಾ ರಾಜವಂಶದ ವಂಶಸ್ಥರು ರಾಘವ ರಜಪೂತರೆಂದು ಹೇಳಲಾಗುತ್ತದೆ. ಅವುಗಳಲ್ಲಿ ಪ್ರಸಿದ್ಧವಾದದ್ದು ಬಡಗಂಗಾಸ್. ಎರಡನೇ ಶಾಖೆ ಸಿನ್ಸೋಡಿಯಾ ರಾಜವಂಶ. ಕುಶ ಸ್ಥಾಪಿಸಿದ ಕುಶಾವತಿ ರಾಜವಂಶವು ಛತ್ತೀಸ್ಗಢ ರಾಜ್ಯದ ಬಿಲಾಸ್ಪುರ ಜಿಲ್ಲೆಯಿಂದ ಬಂದಿದೆ. ಈ ಸಾಮ್ರಾಜ್ಯವು ಪೂರ್ವಕ್ಕೂ ವಿಸ್ತರಿಸಿತು. ಭಾರತದ ಪೂರ್ವದಲ್ಲಿರುವ ಥೈಲ್ಯಾಂಡ್ನ ರಾಜರು ಕೋಸಿಯ ವಂಶಸ್ಥರು ಎಂಬ ನಂಬಿಕೆ ಇದೆ. ವಿಶೇಷ ಗೌರವ ಸಮಾರಂಭದಲ್ಲಿ ಥಾಯ್ ರಾಜರಿಗೆ ರಾಮ ಎಂಬ ಬಿರುದನ್ನು ನೀಡಲಾಗುತ್ತಿತ್ತು. ಈ ಪದ್ಧತಿಯನ್ನು ಕಚ್ಚಪ್ಪ ರಾಜಪೂತ್ ರಾಜವಂಶದ ವಂಶಸ್ಥರು ಇಂದಿಗೂ ಅನುಸರಿಸುತ್ತಿದ್ದಾರೆ. ಮೌರ್ಯ ಸೇನಿ ಸಂಪ್ರದಾಯವನ್ನು ಸಹ ಸ್ಥಾಪಿಸಲಾಯಿತು. ಈ ವಿಷಯಗಳ ಜೊತೆಗೆ ಜೆ.ಪಿ. ಮಿತ್ತಲ್ ಅವರ ಪ್ರಾಚೀನ ಭಾರತದ ಇತಿಹಾಸ ಪುಸ್ತಕವು ಕುಶನ ಮರಣಕ್ಕೆ ರಾಕ್ಷಸನೊಬ್ಬ ಕಾರಣ ಎಂದು ಹೇಳುತ್ತವೆ. ಲವಕುಶರಲ್ಲಿ ಕುಶ ರಾಜವಂಶವು ತಲೆಮಾರುಗಳವರೆಗೆ ಮುಂದುವರೆಯಲಾಯಿತು ಎಂದು ಇತಿಹಾಸಕಾರರು ಹೇಳುತ್ತಾರೆ. ಪುರಾಣಗಳು ಸೂರ್ಯವಂಶ ರಾಜವಂಶದ 30 ರಾಜರನ್ನು ಉಲ್ಲೇಖಿಸುತ್ತವೆ. ಅವರಲ್ಲಿ ಗೌತಮ ಬುದ್ಧನು ಸೇರಿದ್ದಾನೆ. ಸುಮತಿಯನ್ನು ಸೂರ್ಯವಂಶ ರಾಜವಂಶದ ಕೊನೆಯ ರಾಜ ಎಂದು ಪರಿಗಣಿಸಲಾಗಿದೆ. ಸುಮತಿಯನ್ನು ನಂದರಾಜ ಪದ್ಮಾನಂದ ಸೋಲಿಸಿದನು ಮತ್ತು ಅಯೋಧ್ಯೆಯನ್ನು ಕಳೆದುಕೊಂಡನು. ಈ ಅವಧಿಯು ಕ್ರಿಸ್ತಪೂರ್ವ 362ರಿಂದ 420ರ ನಡುವೆ ಇರಬಹುದೆಂದು ಅಂದಾಜಿಸಲಾಗಿದೆ. ಭಾರತದ ಸುಪ್ರೀಂ ಕೋರ್ಟ್ 2019ರಲ್ಲಿ ಈ ನಿಟ್ಟಿನಲ್ಲಿ ಒಂದು ಪ್ರಶ್ನೆಯನ್ನು ಎತ್ತಿತು. ಅಂದರೆ ಇಂದು ರಾಮನ ವಂಶಸ್ಥರು ಯಾರಾದರೂ ಇದ್ದಾರೆಯೇ ಎಂಬುದು. ಭಾರತದ ಸುಪ್ರೀಂ ಕೋರ್ಟ್ ಎತ್ತಿದ ಪ್ರಶ್ನೆಗೆ ಉತ್ತರಿಸುತ್ತಾ ಜೈಪುರದ ರಾಜಮನೆತನದ ಸದಸ್ಯೆ ದಿಯಾ ಕುಮಾರಿ ಅವರು ನ್ಯಾಯಾಲಯಕ್ಕೆ ಬಂದು ಕೆಲವು ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ಇದರಲ್ಲಿ ಅಯೋಧ್ಯೆಯನ್ನು ಆಳಿದ ರಾಜರ ಕಾಲಾನುಕ್ರಮದ ವಿವರಗಳಿವೆ. ಜೈಪುರದ ಸವಾಯಿ ಜೈಸಿಂಹನ ಹೆಸರನ್ನು ರಾಮ ಮತ್ತು ರಾಜನ 289ನೇ ವಂಶಸ್ಥರು ಎಂದು ಬರೆಯಲಾಗಿದೆ. ದಿಯಾ ಕುಮಾರಿಯ ತಂದೆ ಮಹಾರಾಜ ಭವಾನಿ ಸಿಂಗ್ ಅವರ ಹೆಸರನ್ನು ರಾಮನ ವಂಶಾವಳಿಯಲ್ಲಿ 307ನೇ ವ್ಯಕ್ತಿ ಎಂದು ಬರೆಯಲಾಗಿದೆ. ರಾಮನ ವಂಶಸ್ಥರು ಇಂದಿಗೂ ಇದ್ದಾರೆ ಎಂದು ತೋರುತ್ತದೆ. ಈ ವಂಶಾವಳಿ ಭವಿಷ್ಯದಲ್ಲಿಯೂ ಮುಂದುವರಿಯುತ್ತದೆ. ನಂತರ ಭಗವಾನ್ ರಾಮನ ವಿಷಯವು ಭಾರತೀಯರಲ್ಲಿ ಹರಿಯುತ್ತಲೇ ಇದೆ. ನಮ್ಮದು ವಿಶಾಲವಾದ ಭಾರತ. ಭೌಗೋಳಿಕ ಮತ್ತು ರಾಜಕೀಯ ವಿಭಜನೆಗಳಿದ್ದರೂ ನಂಬಿಕೆಗಳ ವಿಷಯದಲ್ಲಿ ವಿಭಿನ್ನತೆಗಳ ನಾಡು. ಇಡೀ ಭಾರತ ಇದನ್ನು ಶ್ರೀರಾಮನ ನಡೆದಾಡಿದ ನಾಡು ಎಂದು ನಂಬುತ್ತದೆ ಮತ್ತು ಪರಿಗಣಿಸುತ್ತದೆ. ಭೂಮಿಯ ಮೇಲೆ ಜೀವ ಇರುವವರೆಗೂ ಸನಾತನ ಧರ್ಮದ ಪರಿಮಳ ಹರಡುತ್ತಲೇ ಇರುತ್ತದೆ. ಪ್ರತಿಯೊಬ್ಬ ಭಾರತೀಯನು ತನ್ನನ್ನು ತಾನು ಶ್ರೀರಾಮನ ಧರ್ಮಾಚರಣದ ಉತ್ತರಾಧಿಕಾರಿಗಳಾಗಲು ಸಾಧ್ಯವಿಲ್ಲ ಏಕೆ ಎಂದು ತಿಳಿದುಕೊಳ್ಳುವ ದಿನ ಭಾರತೀಯ ಪ್ರಭಾವವು ಹೆಚ್ಚು ಶಕ್ತಿಶಾಲಿಯಾಗಿ ಬೆಳಗುತ್ತದೆ. ಕೀರ್ತಿ ನಮ್ಮದಾಗಲಿ ಎಂದು ಹಾರೈಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲ್ಗೆ ಚಂದಾದಾರರಾಗಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ಬಾರಿ ಭೇಟಿಯಾಗೋಣ. ಧನ್ಯವಾದಗಳು.